ಆಕಾಶವಾಣಿ ಹಾಸನ. ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳಲ್ಲಿನ ಸಾಮಾನ್ಯ ರೋಗಗಳು ಮತ್ತು ಪತ್ತೆ ಹಚ್ಚುವಿಕೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಇವತ್ತು ಯಾರು ಜಾನುವಾರುಗಳನ್ನ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೋ ಒಂದಲ್ಲ ಒಂದು ಕಾಯಿಲೆಯ ಅಂತಹ ಜಾನುವಾರುಗಳನ್ನ ಕಾಡುವಂಥದ್ದನ್ನ ನಾವು ಗಮನಿಸಬಹುದು. ಬೇರೆ ಬೇರೆ ಕಾರಣಗಳಿಗಾಗಿ ಬೇರೆ ಬೇರೆ ತರಹದ ರೋಗ ಮತ್ತೆ ಕಾಯಿಲೆಗಳು ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಯಾವ್ಯಾವ ಕಾರಣದಿಂದ ಎಂತಹ ಕಾಯಿಲೆಗಳು ಬರುತ್ತೆ, ಅದನ್ನು ಪತ್ತೆ ಹಚ್ಚುವಂಥದ್ದು ಹೇಗೆ ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನ ಮಾಡ್ತೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ವಿ ಅಶ್ವತ್ಥನಾರಾಯಣಪ್ಪ ಅವರು. ಅಶ್ವತ್ಥನಾರಾಯಣ ಅವರಿಗೆ ನಮಸ್ಕಾರ.
ನಮಸ್ತೆ ಸರ್.
ಸಾಕಷ್ಟು ಕಾಯಿಲೆಗಳು ಬೇರೆ ಬೇರೆ ಕಾರಣಕ್ಕೆ ನಮ್ಮ ಜಾನುವಾರುಗಳನ್ನ ಬಾಧಿಸುತ್ತೆ. ಸಾಮಾನ್ಯ ರೋಗಗಳು ಅಂತ ಅಂದ್ರೆ ಏನ್ ಸರ್?
ಜಾನುವಾರುಗಳಲ್ಲಿ ಕಂಡುಬರುವ ಸಾಮಾನ್ಯ ರೋಗಗಳನ್ನು ನಾವು ಬ್ಯಾಕ್ಟೀರಿಯಾ ಕಾಯಿಲೆಗಳು, ವೈರಲ್ ಕಾಯಿಲೆಗಳು, ಹಿಮೋಪ್ರೋಟೋಸೋನ್ ಕಾಯಿಲೆಗಳು ಹಾಗೂ ಮೆಟಬಾಲಿಕ್ ಕಾಯಿಲೆಗಳು ಎಂದು ವಿಂಗಡಿಸಬಹುದು. ಇದರಲ್ಲಿ ನಾವು ಮೊದಲನೇದಾಗಿ ಬ್ಯಾಕ್ಟೀರಿಯಲ್ ರೋಗಗಳು ಅಥವಾ ಕಾಯಿಲೆಗಳು ಅಂತ ತಗೊಂಡಾಗ ಸಾಮಾನ್ಯವಾಗಿ ಜಾನುವಾರುಗಳಲ್ಲಿ ಕಂಡುಬರುವಂಥದ್ದು ಅಂದರೆ ಗಂಟಲು ಬೇನೆ ಅಥವಾ ಗಳಲೆ ರೋಗ ಅಂತ ಕರಿತೀವಿ. ಇದನ್ನು ಇಂಗ್ಲೀಷಲ್ಲಿ ಪ್ಯಾಶ್ಚುರೆಲ್ಲೋಸಿಸ್ ಅಂತ ಕರಿತೀವಿ. ಇದು ಪಾಶ್ಚುರೆಲ್ಲಾ ಮಲ್ಟೋಸೀಡಾ ಎಂಬ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಕಾಯಿಲೆ. ಇದು ಹವಾಮಾನದಲ್ಲಿನ ವೈಪರೀತ್ಯಗಳಿಂದಾಗಿ ಜಾನುವಾರುಗಳಲ್ಲಿ ಈ ಒಂದು ಬ್ಯಾಕ್ಟೀರಿಯಾದಿಂದ ಕಾಯಿಲೆ ಬರುತ್ತದೆ. ಇದರಲ್ಲಿ ಮುಖ್ಯವಾಗಿ ನಾವು ಸಬ್ಮ್ಯಾಂಡಿಬುಲಾರ್ ಎಡಿಮಾ ಅಂತ ಕರೀತಾರೆ. ಅಂದರೆ ದವಡೆ ಕೆಳಗಿನ ಕುತ್ತಿಗೆ ಭಾಗದಲ್ಲಿ ಊತ ಇರುತ್ತೆ. ಈ ಒಂದು ಕಾಯಿಲೆನಲ್ಲಿ ನಾವು ರಕ್ತ ಪರೀಕ್ಷೆ ಮಾಡಿದಾಗ ಬಿಳಿ ರಕ್ತ ಕಣಗಳ ಸಂಖ್ಯೆ, ನ್ಯೂಟ್ರೋಫಿಲ್ ಸಂಖ್ಯೆ ಹೆಚ್ಚಾಗಿರುತ್ತದೆ. ಜೊತೆಗೆ ನಾವು ಒಂದು ಗ್ರಾಮ್ ಸ್ಟೈನಿಂಗ್ ಅಂತ ಮಾಡಿದಾಗ ಬೈಪೋಲಾರ್ ಆರ್ಗ್ಯಾನಿಸಮ್ಸ್ ಆದಂಥ ಇವುಗಳನ್ನು ಗೊತ್ತಾಗುತ್ತೆ. ಇದರಿಂದ ನಾವು ಇದು ಗಂಟಲು ಬೇನೆಯಿಂದ ಬಳಲ್ತಿದೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಸಕಾಲದಲ್ಲಿ ಸೂಕ್ತ ಚಿಕಿತ್ಸೆ ಕೊಟ್ಟಾಗ ವಾಸಿಯಾಗುತ್ತೆ. ಅದೇ ರೀತಿ ಚಪ್ಪೆ ರೋಗ ಅಂತ ಬರುತ್ತೆ ಒಂದು ಜಾನುವಾರುಗಳಲ್ಲಿ. ಇದನ್ನ ಬ್ಲ್ಯಾಕ್ ವಾಟರ್ ಅಂತ ಕರೀತಾರೆ. ಕ್ಲಾಸ್ಟ್ರಿಡಿಯಂ ಚೋವೈ ಎಂಬ ಒಂದು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಈ ಕಾಯಿಲೆನಲ್ಲಿ ಕೆಲವು ಸೂಕ್ತ ಚಿಕಿತ್ಸೆ ಕೊಟ್ಟು ವಾಸಿ ಮಾಡ್ಬೋದು. ನೆರಡಿ ರೋಗ, ಇದು ಬೆಸಿಲಸ್ ಆಂಥ್ರಾಸಿಸ್ ಎಂಬ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಕಾಯಿಲೆ. ಈ ಒಂದು ಕಾಯಿಲೆನಲ್ಲಿ ಅತಿಯಾದ ಜ್ವರ, ಮೇವಿನಲ್ಲಿ ನಿರಾಸಕ್ತಿ. ಮುಖ್ಯವಾಗಿ ಈ ಒಂದು ಕಾಯಿಲೆನಲ್ಲಿ ಹೆಪ್ಪುಗಟ್ಟದ ರಕ್ತ ಮೂಗು ಮತ್ತು ಗುದದಿಂದ ಅಥವಾ ನ್ಯಾಚುರಲ್ ಆರಿಫೈಸಸ್ಸಿಂದ ಬಂದಿರುತ್ತದೆ. ಈ ಒಂದು ನೆರಡಿ ರೋಗ ಅಥವಾ ಆಂಥ್ರಾಕ್ಸ್ ಕಾಯಿಲೆ ಬಂದಂತಹ ಜಾನುವಾರುಗಳನ್ನು ನಾವು ಪೋಸ್ಟ್ ಮಾರ್ಟಮ್ನಲ್ಲಿ ಅದನ್ನು ಓಪನ್ ಮಾಡುವಂತಿಲ್ಲ. ಇದು ಒಂದು ನೋಟಿಫೈಯಬಲ್ ಕಾಯಿಲೆಯಾಗಿ ಪರಿಗಣಿಸಿರ್ತೀವಿ. ನಂತರ ಧನುರ್ವಾಯು ಅಥವಾ ಧನುರ್ವಾತ, ಇದು ಕ್ಲಾಸ್ಟ್ರೀಡಿಯಂ ಟೆಟನಿ ಎಂಬ ಒಂದು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಕಾಯಿಲೆ. ಇದರಲ್ಲಿ ಕೈಕಾಲುಗಳು ಗಟ್ಟಿಯಾಗುವಿಕೆ ಅಥವಾ ಮರಗಟ್ಟುವಿಕೆ ಇಂದ ಆಗುತ್ತೆ ಇದರಲ್ಲಿ. ನಂತರ ಬ್ರೂಸೆಲ್ಲೋಸಿಸ್, ಈ ಬ್ರೂಸೆಲ್ಲೋಸಿಸ್ ಈ ಒಂದು ಕಾಯಿಲೆನಲ್ಲಿ ಅತಿಯಾದ ಜ್ವರ, ನಾವು ರಕ್ತ ಪರೀಕ್ಷೆ ಮಾಡಿದಾಗ ಬಿಳಿ ರಕ್ತ ಕಣಗಳ ಸಂಖ್ಯೆ ಹೆಚ್ಚಾಗಿರುತ್ತದೆ. ರೋಗ ಲಕ್ಷಣಗಳಲ್ಲಿ ಪ್ರಮುಖವಾಗಿ ಇದು ಎರಡನೇ ತ್ರೈಮಾಸಿಕದಲ್ಲಿ ಅಥವಾ ಐದು ಅಥವಾ ಆರನೇ ತಿಂಗಳಲ್ಲಿದ್ದಾಗ ಹಸುಗಳಲ್ಲಿ ಅಬಾಷನ್ ಅಥವಾ ಕಂದು ಹಾಕೋದನ್ನು ನೋಡ್ಬೋದು ನಾವು. ಜೊತೆಗೆ ಹೋರಿಗಳಲ್ಲಾದರೆ ಇದರಲ್ಲಿ ಸಂತಾನಹೀನತೆಯನ್ನು ಕಂಡುಬರ್ತದೆ. ಇದನ್ನು ನಾವು ಕೆಲವು ಟ್ಯೂಬ್ ಅಗ್ಲುಟಿನೇಷನ್ ಟೆಸ್ಟ್ ಮುಖಾಂತರ ಪ್ರಯೋಗಾಲಯ ಪರೀಕ್ಷೆಗಳಲ್ಲಿ ಪತ್ತೆ ಹಚ್ಚಬಹುದು. ಇನ್ನು ಕ್ಷಯರೋಗ ಅಥವಾ ಟ್ಯೂಬರ್ಕ್ಯುಲೋಸಿಸ್ ಜಾನುವಾರುಗಳಲ್ಲಿ ಇದು ಮೈಕೋಬ್ಯಾಕ್ಟೀರಿಯಂ ಬೋವಿಸ್ ಎಂಬ ಬ್ಯಾಕ್ಟೀರಿಯಾದಿಂದ ಕ್ಷಯರೋಗ ಬರುತ್ತೆ. ಈ ಕ್ಷಯರೋಗದಲ್ಲಿ ಜಾನುವಾರುಗಳು ಮೇವಿನಲ್ಲಿ ನಿರಾಸಕ್ತಿ, ಅತಿಯಾದ ಜ್ವರ, ತೂಕ ಇಳಿಮುಖವಾಗುವುದು. ಇದನ್ನು ನಾವು ಪ್ರಯೋಗಾಲಯ ಪರೀಕ್ಷೆಗಳ ರಕ್ತ ಪರೀಕ್ಷೆಗಳನ್ನು ಮಾಡಿದಾಗ ಬಿಳಿ ರಕ್ತ ಕಣಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಜೊತೆಗೆ ಈ ಒಂದು ಟ್ಯೂಬರ್ಕ್ಯುಲೋಸಿಸ್ ಅಥವಾ ಕ್ಷಯರೋಗದಲ್ಲಿ ನಾವು ಆಸಿಡ್ ಫಾಸ್ಟ್ ಸ್ಟೈನಿಂಗ್ ಅಥವಾ Ziehl Neelsen staining, acid fast staining ಟೆಕ್ನಿಕ್ನಲ್ಲಿ ನಮಗೆ ಮೈಕೋಬ್ಯಾಕ್ಟೀರಿಯಂ ಬೋವಿಸ್ ಬ್ಯಾಕ್ಟೀರಿಯಾಗಳನ್ನು ನೋಡಬಹುದು. ಅದೇ ರೀತಿ ಝೋನ್ಸ್ ರೋಗ ಅಥವಾ ಪ್ಯಾರಾಟಿಬಿ, ಇದು ಮೈಕೋಬ್ಯಾಕ್ಟೀರಿಯಂ ಪ್ಯಾರಾ ಟ್ಯೂಬರ್ಕ್ಯುಲೋಸಿಸ್ ಎಂಬ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಕಾಯಿಲೆ. ಈ ಒಂದು ಕಾಯಿಲೆಯಲ್ಲಿ ಮೇವಿನಲ್ಲಿ ನಿರಾಸಕ್ತಿ, ಅತಿಯಾದ ಜ್ವರ, ಇದರಲ್ಲಿ ಕರುಳು ಸಹ ಬಾಧೆಗೊಳಗಾಗಿರುತ್ತದೆ. ಇದನ್ನು ನಾವು ಆಸಿಡ್ ಫಾಸ್ಟ್ ಸ್ಟೈನಿಂಗ್ ಮುಖಾಂತರ ನಾವು ಪತ್ತೆ ಹಚ್ಚಬಹುದು. ಜೊತೆಗೆ ನಾವು ಆಕ್ಟಿನೋಬೆಸಿಲೋಸಿಸ್, ಈ ಒಂದು ಕಾಯಿಲೆಯನ್ನು ಆಕ್ಟಿನೋಬೆಸಿಲೋಸಿಸ್ ಲಿಗ್ನೆರೇಶಿ ಎಂಬ ಬ್ಯಾಕ್ಟೀರಿಯಾದಿಂದ ಬರುತ್ತಿದ್ದ ಕಾಯಿಲೆ. ನಂತರ ನಾವು ಕೋಲಿಬೆಸಿಲೋಸಿಸ್ ಎಂಬ ಬ್ಯಾಕ್ಟೀರಿಯಾ ಕಾಯಿಲೆಯನ್ನು ಕೂಡ ನೋಡಬಹುದು ಜಾನುವಾರುಗಳಲ್ಲಿ. ಇದು ಈಕೋಲೆ ಎಂಬ ಬ್ಯಾಕ್ಟೀರಿಯಾದಿಂದ ಕೋಲಿಬೆಸಿಲೋಸಿಸ್ ಕಾಯಿಲೆ ಬರುತ್ತದೆ. ಇದರಲ್ಲಿ ಬೇದಿಯಾಗುವುದು ಕಾಣ್ತೇವೆ. ಮುಖ್ಯವಾಗಿ ರೈತರಲ್ಲಿ ಒಂದು ತುಂಬಾ ಆರ್ಥಿಕ ನಷ್ಟವನ್ನು ಉಂಟು ಮಾಡೋ ಕಾಯಿಲೆ ಅಂದ್ರೆ ಒಂದು ಕೆಚ್ಚಲು ಬಾವು ಅಂತ ಒಂದು ರೋಗ ಬರುತ್ತದೆ. ಈ ಕೆಚ್ಚಲು ಬಾವು ಸ್ಟ್ರೆಪ್ಟೋಕಾಕಸ್ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಫಂಗಸ್ ಈ ತರದ ಒಂದು ಅನೇಕ ರೋಗಾಣುಗಳಿಂದ ಕೆಚ್ಚಲು ಬಾವು ಬರುತ್ತೆ. ಕೆಚ್ಚಲು ಬಾವು ಬರೋದಕ್ಕೆ ಮುಖ್ಯ ಕಾರಣ ಅಂದ್ರೆ ಶುಚಿತ್ವದ ಕೊರತೆ ಮತ್ತು ಅವೈಜ್ಞಾನಿಕ ನಿರ್ವಹಣೆ. ಇದರಲ್ಲಿ ಹಾಲು ಕೆಡುವುದು, ಜ್ವರ ಇರುತ್ತದೆ. ನಂತರ ನಾವು ಪ್ರಯೋಗಾಲಯ ಪರೀಕ್ಷೆಗಳಾದ white side test, A B S T test ಅಂತ ಒಂದು ಬರುತ್ತೆ, ಆಂಟಿಬಯೋಟಿಕ್ ಸೆನ್ಸಿಟಿವಿಟಿ ಟೆಸ್ಟ್. ಈ ಒಂದು ಕಾಯಿಲೆಯಲ್ಲಿ ಯಾವ ಒಂದು ಆಂಟಿಬಯೋಟಿಕ್ ಬಳಸುವುದು ಸೂಕ್ತ ಎಂಬುದು ಎ ಬಿ ಎಸ್ ಟಿ ಪರೀಕ್ಷೆ ಮುಖಾಂತರ ಗೊತ್ತಾಗುತ್ತದೆ. ಇದು ರೈತರಲ್ಲಿ ಅತಿ ಹೆಚ್ಚು ಆರ್ಥಿಕ ನಷ್ಟವನ್ನು ಉಂಟು ಮಾಡುವ ಕಾಯಿಲೆ. ಆದ್ದರಿಂದ ತುರ್ತಾಗಿ ಪಶುವೈದ್ಯರನ್ನು ಕರೆಸಿ ಇದಕ್ಕೆ ಸೂಕ್ತ ಚಿಕಿತ್ಸೆ ಕೊಡಿಸುವುದು ಉತ್ತಮ. ಅದೇ ರೀತಿ ಕಾಲು ಕೊಳೆತ ರೋಗ ಅಂತ ಒಂದು ಕಾಯಿಲೆ ಬರುತ್ತೆ ಜಾನುವಾರುಗಳಲ್ಲಿ. ಇದು ಫ್ಯೂಸೋಬ್ಯಾಕ್ಟೀರಿಯಂ ನೆಕ್ರೋಫೋರಮ್ ಎಂಬ ಬ್ಯಾಕ್ಟೀರಿಯಾದಿಂದ ಈ ರೋಗ ಬರುತ್ತದೆ. ಈ ಒಂದು ಕಾಯಿಲೆಯಲ್ಲಿ ಕಾಲುಗಳು ಕೊಳ್ತಿರುತ್ತೆ.
ಇದಿಷ್ಟು ಜಾನುವಾರುಗಳನ್ನ ಬಾಧಿಸ್ತಕ್ಕಂತಹ ಕೆಲವೊಂದು ಬ್ಯಾಕ್ಟೀರಿಯಾ ಕಾಯಿಲೆಗಳು. ನೀವು ಇದುವರೆಗೆ ಪರಿಚಯ ಮಾಡಿದಂತಹ ಈ ಬ್ಯಾಕ್ಟೀರಿಯಾ ಕಾಯಿಲೆಗಳು ಯಾವೆಲ್ಲ ಜಾನುವಾರುಗಳನ್ನ ಹೆಚ್ಚು ಪ್ರಮಾಣದಲ್ಲಿ ಬಾಧಿಸ್ತಕ್ಕಂತಹ ಸಾಧ್ಯತೆ ಇರುತ್ತೆ?
ಗಂಟಲು ಬೇನೆ ಈ ಒಂದು ಕಾಯಿಲೆ ಆರರಿಂದ ಎರಡು ವರ್ಷ ಇರ್ತಕ್ಕಂಥ ಹಸುಗಳಲ್ಲಿ ಮುಖ್ಯವಾಗಿ ಕಂಡುಬರುತ್ತೆ. ಅದೇ ರೀತಿ ಚಪ್ಪೆ ರೋಗ ಸಹ ಒಂದು ಎರಡು ವರ್ಷದ ಹಸುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಈ ನೆರಡಿ ರೋಗ ಅದು ಕೂಡ ಹಸುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇನ್ನು ಧನುರ್ವಾಯು ಬಂದು ಹಸುಗಳು, ಕುರಿಗಳು, ಮೇಕೆಗಳಲ್ಲಿ ಕಂಡುಬರುತ್ತದೆ. ಈ ಬ್ರೂಸೆಲೋಸಿಸ್ ಅನ್ನೋ ಒಂದು ಈ ಕಾಯಿಲೆ ಹಸುಗಳು, ಕುರಿಗಳು, ಮೇಕೆಗಳಲ್ಲಿ ಕಂಡುಬರುತ್ತದೆ. ಈ ಕ್ಷಯರೋಗ ಹಸು, ಕುರಿ, ಮೇಕೆ ಇವುಗಳಲ್ಲಿ ಕಂಡುಬರುತ್ತದೆ. ಇನ್ನು ಕೆಚ್ಚಲು ಬಾವು ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಮುಖ್ಯವಾಗಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಕ್ರಾಸ್ ಬ್ರೀಡ್ ಹಸುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ.
ಇದಿಷ್ಟು ಇಂತಹ ಒಂದು ಜಾನುವಾರುಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಈ ಬ್ಯಾಕ್ಟೀರಿಯಾ ಕಾಯಿಲೆಗಳಿಂದ ನಮ್ಮ ಜಾನುವಾರುಗಳನ್ನ ಸಂರಕ್ಷಣೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಹೇಗೆ ಮಾಡ್ಕೊಳ್ತಕ್ಕಂಥದ್ದು?
ಜಾನುವಾರುಗಳನ್ನು ಈ ಬ್ಯಾಕ್ಟೀರಿಯಾ ಕಾಯಿಲೆಗಳಿಂದ ಸಂರಕ್ಷಣೆ ಮಾಡಿಕೊಳ್ಳೋದಕ್ಕೆ ಉತ್ತಮ ಅತ್ಯುತ್ತಮವಾದ ವಿಧಾನ ಎಂದರೆ ಕಾಲಕಾಲಕ್ಕೆ ಲಸಿಕೆಗಳನ್ನು ಹಾಕಿಸಿಕೊಳ್ಳುವುದು ಮತ್ತು ಶುಚಿತ್ವ, ವೈಜ್ಞಾನಿಕ ನಿರ್ವಹಣೆ ಈ ಎಲ್ಲ ಅಂಶಗಳನ್ನು ಪಾಲನೆ ಮಾಡುವುದರಿಂದ ಇವುಗಳನ್ನು ತಡೆಗಟ್ಟಲು ಸಂಪೂರ್ಣ ಸಹಕಾರಿ ಆಗುತ್ತದೆ.
ಇನ್ನು ವೈರಲ್ ಕಾಯಿಲೆಗಳು ಕೂಡ ಜಾನುವಾರುಗಳನ್ನ ಬಾಧಿಸುತ್ತೆ. ಈ ವೈರಲ್ ಮೂಲಕ ಜಾನುವಾರುಗಳನ್ನ ಬಾಧಿಸ್ತಕ್ಕಂತಹ ಸಾಮಾನ್ಯವಾದಂತಹ ರೋಗಗಳು ಯಾವ್ಯಾವ್ದು?
ವೈರಲ್ ಕಾಯಿಲೆಗಳು ಸಾಮಾನ್ಯವಾಗಿ ಅಂದರೆ ಅತಿ ಹೆಚ್ಚಾಗಿ ಕಂಡುಬರ್ತಕ್ಕಂಥದ್ದು ಕಾಲುಬಾಯಿ ಜ್ವರ, ಫುಟ್ ಅಂಡ್ ಮೌತ್ ಡಿಸೀಸ್ ಅಂತ ಕರಿತೀವಿ.
ಹ್ಮ್
ಈ ಒಂದು ಕಾಯಿಲೆಯಲ್ಲಿ ಏನಾಗುತ್ತಂದ್ರೆ ಕಾಲು ಮತ್ತು ಬಾಯಿಯಲ್ಲಿ ಇದರ ರೋಗ ಲಕ್ಷಣಗಳು ಹೆಚ್ಚಾಗಿ ಕಂಡುಬರ್ತವೆ. ಬಾಯಿಯಲ್ಲಿ ಅಲ್ಸರ್ ಆಗುವುದು, ಹುಣ್ಣಾಗುವುದು, ಜೊಲ್ಲು ಸುರಿಸುವಿಕೆ, ಜೊತೆಗೆ ಕಾಲುಗಳಲ್ಲಿ ನೀರಿನ ಗುಳ್ಳೆಗಳಾಗಿ ಹೊಡೆದು ಕಾಲಿನಲ್ಲಿ ಕೂಡ ಇದರ ಲಕ್ಷಣಗಳನ್ನು ನಾವು ಕಾಣಬಹುದು. ಈ ಒಂದು ಕಾಲುಬಾಯಿ ರೋಗವನ್ನು ತಡೆಗಟ್ಟಲು ಅತ್ಯುತ್ತಮ ವಿಧಾನ ಅಂದರೆ ಇದಕ್ಕೆ ಆರು ತಿಂಗಳಿಗೊಮ್ಮೆ ಕಾಲುಬಾಯಿ ಲಸಿಕೆಯನ್ನು ಹಾಕಿಸುವುದು ಅತ್ಯುತ್ತಮವಾದದ್ದು. ನಂತರ ಹುಚ್ಚುನಾಯಿ ರೋಗ, ಇದು ನಾಯಿಗಳಲ್ಲಷ್ಟೇ ಅಲ್ಲ, ಈ ಒಂದು ಕಾಯಿಲೆಯನ್ನು ಹಸುಗಳಲ್ಲೂ ಕೂಡ ಆಗಾಗ ಕೆಲವೊಮ್ಮೆ ಕಂಡುಬರುತ್ತದೆ. ಈ ಒಂದು ಹುಚ್ಚುನಾಯಿ ರೋಗದಿಂದ ಬಳಲ್ತಕ್ಕಂಥ ಹಸುಗಳಲ್ಲಿ ನಾವು ಹೆಚ್ಚಾದ ಜೊಲ್ಲು ಸುರಿಸುವಿಕೆ, ಅತಿಯಾದ ಸೂಕ್ಷ್ಮತೆ, ನೀರನ್ನು ಕಂಡರೆ ಭಯಪಡುವುದು. ನಂತರ ನಾವು ಕೆಲವು ಪ್ರಯೋಗಾಲಯ ಪರೀಕ್ಷೆಗಳು ಮಾಡಿದಾಗ ಇದನ್ನು ಪತ್ತೆ ಹಚ್ಚಬಹುದು. ಇದಕ್ಕೂ ಸಹ ಮುಂಜಾಗ್ರತೆ ಕ್ರಮವಾಗಿ ನಾವು ಲಸಿಕೆ ಹಾಕಿಸುವುದು ಅತ್ಯುತ್ತಮವಾದದ್ದು. ನಂತರ ಎಪಿಮೇರಲ್ ಫೀವರು ಅಂತ ಅಥವಾ ಕುಂದು ಎಂಬುದು ಇದೊಂದು ವೈರಲ್ ಕಾಯಿಲೆಯಾಗಿದ್ದು, ಈ ಒಂದು ಕಾಯಿಲೆನಲ್ಲಿ ನಾವು ಅತಿಯಾದ ಜ್ವರವನ್ನು ಹಸುಗಳಲ್ಲಿ ಅಥವಾ ಜಾನುವಾರುಗಳಲ್ಲಿ ನೋಡ್ತೀವಿ. ಇದಕ್ಕೆ ಸಾಕಷ್ಟು ವಿಶ್ರಾಂತಿ ಮತ್ತು ಸೂಕ್ತ ಚಿಕಿತ್ಸೆ ಕೊಟ್ಟರೆ ಇದನ್ನು ನಾವು ಗುಣಪಡಿಸಬಹುದು.
ಈಗ ತಾವು ಈ ವೈರಲ್ ಮೂಲಕ ಹರಡ್ತಕ್ಕಂತಹ ಕಾಯಿಲೆಗಳೇನಿದ್ದಾವೆ, ಹುಚ್ಚುನಾಯಿ ರೋಗ ಇರ್ಬೋದು, ಕಾಲ್ಬಾಯಿ ರೋಗ ಇರ್ಬೋದು ಮತ್ತೆ ಎಪಿಮೆರಲ್, ಇದು ಯಾವ್ಯಾವ ಜಾನುವಾರುಗಳನ್ನ ಹೆಚ್ಚಾಗಿ ಬಾಧಿಸುತ್ತೆ?
ಈ ಕಾಲುಬಾಯಿ ರೋಗ ಅತಿ ಹೆಚ್ಚಾಗಿ ಬಾಧಿಸುವುದು ಹಸುಗಳಿಗೆ.
ಹಾ,
ಇನ್ನು ಹುಚ್ಚುನಾಯಿ ರೋಗ ಬಂದು ಇದು ನಮ್ಮ ಹಸುಗಳಿಗೆ ಆಗಾಗ ಕಂಡುಬರುತ್ತದೆ. ಎಫಿಮೆರಲ್ ಫೀವರ್ ಇದು ನಮ್ಮ ನಾಟಿ ದನಗಳಿಗೆ ಹೆಚ್ಚಾಗಿ ಬಾಧಿಸುತ್ತದೆ.
ಇದಿಷ್ಟು ಈ ವೈರಲ್ ಮೂಲಕ ಹರಡ್ತಕ್ಕಂತಹ ಕಾಯಿಲೆಗಳು. ಈ ವೈರಲ್ ಮೂಲಕ ಹರಡ್ತಕ್ಕಂಥ ಕಾಯಿಲೆಗಳಿಂದ ನಮ್ಮ ಜಾನುವಾರುಗಳನ್ನ ಸಂರಕ್ಷಣೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಮಾಡುವಂಥದ್ದು?
ಈ ವೈರಲ್ ಕಾಯಿಲೆಗಳಿಗೂ ಸಹ ಇಲಾಖೆಯಿಂದ ಕಾಲಕಾಲಕ್ಕೆ ಲಸಿಕೆಗಳನ್ನು ಹಾಕಲಾಗುತ್ತದೆ. ಎಲ್ಲ ರೈತರು ಅದರ ಸದ್ಬಳಕೆ ಮಾಡಿಕೊಂಡ್ರೆ ಈ ಕಾಯಿಲೆಗಳಿಂದ ಸಂರಕ್ಷಣೆ ಮಾಡಲು ಅನುಕೂಲ ಆಗುತ್ತದೆ.
ನಮ್ಮ ಜಾನುವಾರುಗಳನ್ನ ಬಾಧಿಸ್ತಕ್ಕಂತಹ ಮತ್ತೊಂದು ಪ್ರಕಾರದ ಸಾಮಾನ್ಯ ರೋಗಗಳು ಅಂತ ಹೇಳಿದ್ರೆ ಹಿಮೋಪ್ರೋಟೋಸೋವನ್ ಕಾಯಿಲೆಗಳು ಅಂತ ಹೇಳಿ. ಹಿಮೋಪ್ರೋಟೋಸೋವನ್ ಕಾಯಿಲೆ ಅಂತ ಅಂದ್ರೆ ಏನು?
ಹೀಮೋಪ್ರೋಟೋಸೋವನ್ ಕಾಯಿಲೆಗಳು ಎಂದರೆ ಮೊದಲನೇದಾಗಿ ಥೈಲೇರಿಯಾ, ಬೆಬಿಶಿಯೋಸಿಸ್, ಅನಾಪ್ಲಾಸ್ಮೋಸಿಸ್ ಇವು ಪ್ರಮುಖವಾದ ಮೂರು ಹೀಮೋಪ್ರೋಟೋಸೋವನ್ ಕಾಯಿಲೆಗಳು. ಮೊದಲನೇದಾಗಿ ನಾವು ಥೈಲೇರಿಯೋಸಿಸ್ ಈ ಒಂದು ಹೀಮೋಪ್ರೋಟೋಸೋವನ್ ಕಾಯಿಲೆಯನ್ನು ತಗೊಂಡಾಗ ಇದರಲ್ಲಿ ನೂರ ನಾಲ್ಕರಿಂದ ನೂರ ಆರು ಡಿಗ್ರಿ ಫ್ಯಾರನ್ಹೀಟ್, ಅತಿಯಾದ ಜ್ವರ, ಮೇವಿನಲ್ಲಿ ನಿರಾಸಕ್ತಿ, ರಕ್ತಹೀನತೆ. ಈ ಒಂದು ಕಾಯಿಲೆನಲ್ಲಿ ರಕ್ತ ಪರೀಕ್ಷೆ ಮಾಡಿದಾಗ ಇದರಲ್ಲಿ ಆರ್ ಬಿ ಸಿ ಕಡಿಮೆ ಇರುತ್ತದೆ, ಹಿಮೋಗ್ಲೋಬಿನ್ ಕಡಿಮೆ ಇರುತ್ತದೆ, ರಕ್ತಹೀನತೆಯನ್ನು ನಾವು ನೋಡಬಹುದು. ಮುಖ್ಯವಾಗಿ ಈ ಒಂದು ಥೈಲೇರಿಯಾ ಕಾಯಿಲೆನಲ್ಲಿ ಜಿಮ್ಸಾ ಸ್ಟೈನಿಂಗ್ ಅಂತ ಒಂದು ಮಾಡಿದಾಗ ಇದರ ಒಂದು ಥೈಲೇರಿಯಾ ಹೀಮೋಪ್ರೋಟೋಸೋವನ್ ರೋಗಾಣುಗಳನ್ನು ನಾವು ಪತ್ತೆ ಹಚ್ಚಬಹುದು. ಇದಕ್ಕೆ ಸಕಾಲದಲ್ಲಿ ಚಿಕಿತ್ಸೆ ಕೊಟ್ಟರೆ ಗುಣಪಡಿಸಬಹುದು. ಅದೇ ರೀತಿ ಬೆಬಿಷಿಯಾ ಕಾಯಿಲೆ, ಈ ಒಂದು ಬೆಬಿಷಿಯಾ ಕಾಯಿಲೆ ಇದರಲ್ಲಿ ಪ್ರಮುಖವಾದ ರೋಗ ಲಕ್ಷಣಗಳು ಎಂದರೆ ಕಾಫಿ ಡಿಕಾಷನ್ ಕಲರ್ ಗಂಜಲವನ್ನು ನೋಡಬಹುದು. ಈ ಒಂದು ಇದರಲ್ಲಿ ಅತಿಯಾದ ಜ್ವರ ನೂರ ನಾಲ್ಕರಿಂದ ನೂರ ಆರು ಡಿಗ್ರಿ ಫ್ಯಾರನ್ಹೀಟ್ ಅತಿಯಾದ ಜ್ವರ ಇರುತ್ತದೆ. ಇನ್ನು ರಕ್ತ ಪರೀಕ್ಷೆ ಮಾಡಿದಾಗ ಅತಿಯಾದ ರಕ್ತಹೀನತೆ, ಪ್ರಮುಖವಾಗಿ ಆರ್ ಬಿ ಸಿ ಹಿಮೋಗ್ಲೋಬಿನ್ ಪ್ರಮಾಣ ತುಂಬ ಕಡಿಮೆ ಇರುತ್ತದೆ. ಇದಕ್ಕೂ ಕೂಡ ಸಕಾಲದಲ್ಲಿ ಚಿಕಿತ್ಸೆ ಕೊಟ್ಟರೆ ಇದನ್ನ ಗುಣಪಡಿಸಬಹುದು. ನಂತರ ಅನಾಪ್ಲಾಸ್ಮೋಸಿಸ್, ಈ ಒಂದು ಅನಾಪ್ಲಾಸ್ಮೋಸಿಸ್ ಅಲ್ಲಿ ಅತಿಯಾದ ಜ್ವರ, ನಿಶಕ್ತಿ ಇರುತ್ತದೆ. ಇದನ್ನು ನಾವು ಜಿಮ್ಸಾ ಸ್ಟೈನಿಂಗ್ ಪರೀಕ್ಷೆ ಮುಖಾಂತರ ಈ ಒಂದು ರೋಗಾಣುವನ್ನು ಪತ್ತೆ ಹಚ್ಚಿ ಸೂಕ್ತ ಚಿಕಿತ್ಸೆ ಕೊಡಿಸಬಹುದು.
ಇದಿಷ್ಟು ಈ ಹಿಮೋಪ್ರೋಟೋಸೋವನ್ ಕಾಯಿಲೆಗಳು ಅಂತ ಹೇಳಿ. ಹೇಗೆ ಬರುತ್ತೆ ಈ ಕಾಯಿಲೆಗಳು?
ಈ ಒಂದು ಕಾಯಿಲೆಗಳು ಪ್ರಮುಖವಾಗಿ ಉಣ್ಣೆ, ಸೊಳ್ಳೆ ಇವುಗಳ ಮುಖಾಂತರ, ಜೊತೆಗೆ ಶುಚಿತ್ವದ ಕೊರತೆಯಿಂದ ಹಿಮೋಪ್ರೋಟೋಸೋವನ್ ಕಾಯಿಲೆಗಳು ಜಾನುವಾರುಗಳಲ್ಲಿ ಕಂಡುಬರುತ್ತವೆ.
ಹಾಗಿದ್ರೆ ನಮ್ಮ ಕೊಟ್ಟಿಗೆಯಲ್ಲಿ ಮತ್ತೆ ನಮ್ಮ ಪ್ರಾಣಿಗಳಲ್ಲಿ ಅಥವಾ ಜಾನುವಾರುಗಳಲ್ಲಿ ಶುಚಿತ್ವವನ್ನು ಕಾಪಾಡುವ ಮೂಲಕ ನಾವು ಈ ಕಾಯಿಲೆಗಳಿಂದ ನಮ್ಮ ಜಾನುವಾರುಗಳಿಗೆ ಸಂರಕ್ಷಣೆಯನ್ನ ಪಡೆದುಕೊಳ್ಬಹುದು. ಈ ಒಂದು ಕಾಯಿಲೆಗಳು ಬಂದಂತಹ ಸಂದರ್ಭದಲ್ಲಿ ಏನ್ ಮಾಡಬೇಕಾಗುತ್ತೆ?
ಈ ಕಾಯಿಲೆಗಳು ಬಂದಂತ ಸಂದರ್ಭದಲ್ಲಿ ತುರ್ತಾಗಿ ಆ ರೋಗ ಲಕ್ಷಣಗಳ ಒಂದು ಕಂಡು ಬರ್ತಲೇ ಸಮೀಪದ ಪಶುವೈದ್ಯರನ್ನು ಕರೆಸಿ ರಕ್ತ ಪರೀಕ್ಷೆಗಳನ್ನು ಮಾಡಿಸಿ ಸೂಕ್ತ ಚಿಕಿತ್ಸೆ ಕೊಡುವುದರಿಂದ ನಮ್ಮ ಜಾನುವಾರುಗಳನ್ನು ಸಂರಕ್ಷಿಸಿಕೊಳ್ಳಬಹುದು.
ಇದಿಷ್ಟು ಈ ಹೀಮೋಪ್ರೋಟೋಸೋವನ್ ಕಾಯಿಲೆಗಳು ಅಂತ ಹೇಳಿ, ಇವುಗಳಿಂದ ಹೇಗೆ ಸಂರಕ್ಷಣೆಯನ್ನ ಪಡೆಯುವಂಥದ್ದು ಹಾಗೂ ಈ ಹಿಮೋಪ್ರೋಟೋಸೋವನ್ ಮುಖಾಂತರ ಯಾವ್ಯಾವೆಲ್ಲ ಕಾಯಿಲೆಗಳು ಬರುತ್ತೆ ಅನ್ನುವಂತಹ ಒಂದು ಪರಿಚಯವನ್ನು ಕೂಡ ತಾವು ಮಾಡಿಕೊಟ್ರಿ. ಅದೇ ರೀತಿ ಈ ಮೆಟಾಬಾಲಿಕ್ ಸಮಸ್ಯೆಯಿಂದ ಕೆಲವು ಕಾಯಿಲೆಗಳು ಬರೋ ಅಂತ ಸಾಧ್ಯತೆ ಇರುತ್ತೆ. ಮೆಟಾಬಾಲಿಕ್ ಕಾಯಿಲೆಗಳು ಅಂತ ಅಂದ್ರೆ ಏನು?
ಸರ್, ಇದು ಮೆಟಬಾಲಿಕ್ ಡಿಸೀಸಸ್ ಅಂದ್ರೆ ಪ್ರಮುಖವಾಗಿ ನಾವು ಒಂದು ಮಿಲ್ಕ್ ಫೀವರ್ ಅಥವಾ ಹಾಲು ಜ್ವರ, ಅದೊಂದು ಕಾಯಿಲೆ. ನಂತರ ಕೀಟೋಸಿಸ್, ಇದು ಸಹ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ಕಾಯಿಲೆ. ಜೊತೆಗೆ ಅಜೀರ್ಣ, ಮೆಟಬಾಲಿಕ್ ಅಸಿಡೋಸಿಸ್, ಜೊತೆಗೆ ನಾವು ಹೊಟ್ಟೆಯುಬ್ಬರ, ಈ ತರದ ಮೆಟಬಾಲಿಕ್ ಕಾಯಿಲೆಗಳನ್ನು ನಾವು ಕಾಣಬಹುದು ಕಾಣಬಹುದು. ಇದರಲ್ಲಿ ಮೊದಲನೇದಾಗಿ ನಾವು ಮಿಲ್ಕ್ ಫೀವರ್, ಹಾಲು ಜ್ವರ. ಈ ಒಂದು ಹಾಲು ಜ್ವರದಲ್ಲಿ ಪ್ರಮುಖ ರೋಗ ಲಕ್ಷಣ ಎಂದರೆ ಸಾಮಾನ್ಯವಾಗಿ ಜ್ವರ ಹೆಚ್ಚಾಗಿರುತ್ತೆ. ಆದರೆ ಒಂದು ಈ ಹಾಲು ಜ್ವರ ಮಿಲ್ಕ್ ಫೀವರ್ನಲ್ಲಿ ಸಾಮಾನ್ಯ ತಾಪಮಾನಕ್ಕಿಂತ ಕಡಿಮೆ ದೇಹದ ಉಷ್ಣತೆ ಇರುತ್ತೆ, ನೈಂಟಿ ಏಟ್ ಡಿಗ್ರಿ ಫ್ಯಾರನ್ಹೀಟ್ ಈ ತರ ಇರುತ್ತದೆ ಇದರಲ್ಲಿ. ಜೊತೆಗೆ ಮೇವಿನಲ್ಲಿ ನಿರಾಸಕ್ತಿ, ಹಸುಗಳು ಸಾಮಾನ್ಯವಾಗಿ ಓಡಾಡಲು ಕೂಡ ಕಷ್ಟಪಡ್ತವೆ ಪ್ರಾಥಮಿಕ ಹಂತದಲ್ಲಿ. ಇದರ ಸೆಕೆಂಡ್ ಸ್ಟೇಜಲ್ಲಿ ಏನಾಗುತ್ತಂದ್ರೆ ಅವುಗಳು ಸಂಪೂರ್ಣವಾಗಿ ಮಲಗಿ ಬಿಡುತ್ತವೆ. ಈ ಒಂದು ಮಿಲ್ಕ್ ಫೀವರ್ ಅಥವಾ ಒಂದು ಹಾಲು ಜ್ವರದಲ್ಲಿ ನಾವು ರಕ್ತ ಪರೀಕ್ಷೆ ಅಥವಾ ಸೀರಂ ಪರೀಕ್ಷೆ ಮಾಡಿದಾಗ ಇದರಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಇರುತ್ತದೆ. ಸಾಮಾನ್ಯ ಪ್ರಮಾಣ ಎಂಟರಿಂದ ಹನ್ನೊಂದು ಮಿಲಿಗ್ರಾಂ ಪರ್ ಡೆಸಿಲೀಟರ್ ಇರಬೇಕಾಗುತ್ತೆ. ಆದರೆ ಹಾಲು ಜ್ವರದಿಂದ ಬಳಲ್ತಕ್ಕಂಥ ಹಸುಗಳಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಇರುತ್ತದೆ. ಇನ್ನು ಕೀಟೋಸಿಸ್, ಈ ಕೀಟೋಸಿಸ್ ಕಾಯಿಲೆ ಕರು ಹಾಕಿದ ಹಸುಗಳಲ್ಲಿ ಕಂಡುಬರುತ್ತದೆ. ಇದು ಪಿಷ್ಟ ಪದಾರ್ಥಗಳು ಅಥವಾ ಕಾರ್ಬೋಹೈಡ್ರೇಟ್ ಪರಿವರ್ತನೆ ಆಗಿ ಗ್ಲೂಕೋಸ್ ಆಗದೇ ಇರುವುದರಿಂದ ಅಥವಾ ಇದರಲ್ಲಿ ಕೀಟೋಸಿಸ್ ಅಲ್ಲಿ ಹೈಪೋಗ್ಲೈಸೀಮಿಯಾ ಒಂದು ಕಂಡೀಷನ್ ಬರುತ್ತೆ. ಇದರಲ್ಲಿ ಏನಂದ್ರೆ ದೇಹದಲ್ಲಿ ಸಕ್ಕರೆ ಅಂಶ ಕೊರತೆಯಾಗಿ ಇದರಿಂದ ಒಂದು ಕೀಟೋಸಿಸ್ ಕಾಯಿಲೆ ಬರುತ್ತೆ. ಇದರಲ್ಲಿ ನಾವು ರಕ್ತ ಪರೀಕ್ಷೆ ಮಾಡಿದಾಗ ನಾವು ಕೀಟೋನ್ ಬಾಡಿಗಳನ್ನು ಪತ್ತೆ ಹಚ್ಚಬಹುದು. ಅವುಗಳೆಂದರೆ ರಾತ್ರಾ ಟೆಸ್ಟ್ ಮುಖಾಂತರ ಕೀಟೋಸಿಸ್ ಈ ಒಂದು ಕಾಯಿಲೆಯನ್ನ ಪತ್ತೆ ಹಚ್ಚಬಹುದು. ಪ್ರಮುಖ ರೋಗ ಲಕ್ಷಣ ಎಂದರೆ ಈ ಒಂದು ಕೀಟೋಸಿಸ್ ಅಲ್ಲಿ ಸ್ವೀಟಿಶ್ ಸ್ಮೆಲ್ ಬರುತ್ತೆ ಬಾಯಿಯಿಂದ. ಇನ್ನು ಅಜೀರ್ಣ, ಕೆಲವೊಮ್ಮೆ ಹಸುಗಳು ಕೊಳೆತ ಮೇವು ಅಥವಾ ಅತಿಯಾದ
ಹಾಳಾಗಿರ್ತಕ್ಕಂಥ ಮೇವು,
ಹಾಳಾಗಿರ್ತಕ್ಕಂಥ ಮೇವು, ಅನ್ನ, ಜೋಳ ಈ ತರದ್ದನ್ನ ಸೇವನೆ ಮಾಡಿದಾಗ ಅಜೀರ್ಣ ಸಮಸ್ಯೆಗಳು ಕಂಡು ಬರುತ್ತವೆ. ನಂತರ ಹೊಟ್ಟೆ ಉಬ್ಬರ ಈ ಒಂದು ಕಾಯಿಲೆಯು ಅನ್ನ, ಜೋಳ ಜೊತೆಗೆ ಎಳೆ ಹುಲ್ಲನ್ನು ಸೇವನೆ ಮಾಡುವುದರಿಂದ ಉದರ ಭಾಗದಲ್ಲಿ ಅತಿಯಾದ ಗಾಳಿ ತುಂಬಿಕೊಂಡು ಉಸಿರಾಡಲು ಕಷ್ಟವಾಗಿ ಈ ಒಂದು ಹೊಟ್ಟೆ ಉಬ್ಬರ ಕಾಯಿಲೆ ಕಂಡುಬರುತ್ತದೆ. ಇದಕ್ಕೆ ಪ್ರಾಥಮಿಕವಾಗಿ ಸ್ವಲ್ಪ ಎಳ್ಳೆಣ್ಣೆ ಅಥವಾ ಶೇಂಗಾ ಎಣ್ಣೆಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಕುಡಿಸಿ ನಂತರ ಪಶುವೈದ್ಯರನ್ನು ಕರೆತಂದು ಸೂಕ್ತ ಚಿಕಿತ್ಸೆ ಕೊಟ್ಟರೆ ಹೊಟ್ಟೆ ಉಬ್ಬರ ಗುಣವಾಗುತ್ತದೆ. ನಂತರ ಮೆಟಬಾಲಿಕ್ ಅಸಿಡೋಸಿಸ್, ಈ ಮೆಟಬಾಲಿಕ್ ಅಸಿಡೋಸಿಸ್ ಈ ಒಂದು ಕಾಯಿಲೆಯು ಅತಿಯಾದ ಅನ್ನ, ಜೋಳ ಈ ತರದ ಪದಾರ್ಥಗಳನ್ನು ಕೊಡುವುದರಿಂದ ಅವುಗಳಲ್ಲಿ ರುಮಿನಲ್ ಪಿ ಹೆಚ್ ಕಡಿಮೆಯಾಗಿ, ಅಂದರೆ ಇದರ ಆಮ್ಲತೆ ಹೆಚ್ಚಾಗಿ ಇದರಿಂದ ಉದರ ಭಾಗದಲ್ಲಿ ಅಜೀರ್ಣ ಜೊತೆಗೆ ಆಮ್ಲತೆ ಉಂಟಾಗುತ್ತದೆ, ಅಸಿಡೋಸಿಸ್. ಈ ಒಂದು ಮೆಟಬಾಲಿಕ್ ಅಸಿಡೋಸಿಸ್ ಅಲ್ಲಿ ಸೋಡಿಯಂ ಬೈಕಾರ್ಬೋನೇಟ್ ಇದನ್ನು ನಾವು ಕೊಡೋದ್ರಿಂದ ಇದನ್ನು ತಡೆಗಟ್ಟಬಹುದು. ಜೊತೆಗೆ ಸಮೀಪದ ಪಶುವೈದ್ಯರನ್ನು ಕರೆಸಿ ಸೂಕ್ತ ಚಿಕಿತ್ಸೆಯನ್ನು ನೀಡೋದ್ರಿಂದ ಈ ಎಲ್ಲ ಕಾಯಿಲೆಗಳನ್ನು ತಡೆಗಟ್ಟಬಹುದು.
ಈಗ ಮಿಲ್ಕ್ ಫೀವರ್ ಆಗಿರ್ಬೋದು ಮತ್ತೆ ಕೀಟೋಸಿಸ್ ಕಾಯಿಲೆ ಆಗಿರ್ಬೋದು, ಇವು ಬಾರದ ಹಾಗೆ ತಡೆಯುವಂಥದ್ದು ಹೇಗೆ? ಮುಂಜಾಗ್ರತಾ ಕ್ರಮಗಳನ್ನು ಏನು ಅನುಸರಿಸಬೇಕಾಗತ್ತೆ?
ಕೀಟೋಸಿಸ್ ಮತ್ತು ಹಾಲು ಜ್ವರ ಬರದಂತೆ ನಾವು ಮುಂಜಾಗ್ರತಾ ಕ್ರಮಗಳಾಗಿ ಅವುಗಳಿಗೆ ವೈಜ್ಞಾನಿಕ ನಿರ್ವಹಣೆ ಮಾಡಬೇಕಾಗುತ್ತೆ. ಅವುಗಳಿಗೆ ಉತ್ತಮವಾದ ಆಹಾರ, ನೀರು, ಜೊತೆ ಕೊಠಡಿ ಶುಚಿತ್ವ, ಕಾಲಕಾಲಕ್ಕೆ ಲಸಿಕೆ, ಸರಿಯಾದ ಪೋಷಣಾ ವಿಧಾನಗಳನ್ನು ಪಾಲನೆ ಮಾಡುವುದರಿಂದ ಈ ಮೆಟಬಾಲಿಕ್ ಕಾಯಿಲೆಗಳನ್ನು ತಡೆಗಟ್ಟಬಹುದು.
ಇದನ್ನು ಕಂಡುಹಿಡಿಯುವಂಥದ್ದು ಹೇಗೆ, ಈ ಕಾಯಿಲೆ ಬಂದಿದೆ ಅಂತ ಹೇಳಿ?
ಪ್ರಮುಖವಾಗಿ ರೋಗ ಲಕ್ಷಣಗಳಲ್ಲಿ ನಾವು ಈಗಾಗಲೇ ಹೇಳಿದಂತೆ ದೇಹದ ತಾಪಮಾನ ಕಡಿಮೆ ಇರುತ್ತದೆ, ನೈಂಟಿ ಏಯ್ಟ್ ಅಥವಾ ನೈಂಟಿ ನೈನ್ ಡಿಗ್ರಿ ಫ್ಯಾರನೈಟ್ ಇರುತ್ತದೆ. ಹಸುಗಳು ನಡೆದಾಡಲು ತುಂಬ ಶ್ರಮ ಪಡುತ್ತಿರ್ತವೆ ಈ ಹಾಲು ಜ್ವರದಲ್ಲಿ. ಇನ್ನು ಕೀಟೋಸಿಸ್ ಅಲ್ಲೂ ಸಹ ಒಂದು ಸ್ವೀಟಿಶ್ ಓಡರ್ ಬರ್ತಾ ಇರುತ್ತೆ, ಮೇವಿನಲ್ಲಿ ನಿರಾಸಕ್ತಿ. ನಾವು ಒಂದು ಈ ಕೀಟೋಸಿಸ್ ಅನ್ನು ಒಂದು ರೋಥರಾಸ್ ಪರೀಕ್ಷೆ ಮುಖಾಂತರ ನಾವು ಇದನ್ನ ಖಚಿತಪಡಿಸಿಕೊಳ್ಳಬಹುದಾಗಿರುತ್ತದೆ.
ಇನ್ನು ಆಗಲೇ ಪರಿಚಯ ಮಾಡಿದಂತಹ ಈ ಬ್ಯಾಕ್ಟೀರಿಯಾ ಕಾಯಿಲೆ ಆಗ್ಬೋದು ಮತ್ತು ವೈರಲ್ ಕಾಯಿಲೆ ಆಗ್ಬೋದು, ಇವುಗಳನ್ನ ಗುರುತು ಮಾಡಲಿಕ್ಕೆ ಲಕ್ಷಣಗಳಷ್ಟೇ ಸಾಕಾಗುತ್ತೋ ಅಥವಾ ಏನಾದರೂ ಪರೀಕ್ಷೆಗೆ ಒಳಪಡಿಸಬೇಕೋ ಹೇಗೆ?
ರೋಗ ಲಕ್ಷಣಗಳಿಂದನೂ ಒಂದಷ್ಟು ನಾವು ಪತ್ತೆ ಹಚ್ಚಬಹುದು. ಜೊತೆಗೆ ನಾವು ಪ್ರಯೋಗಾಲಯ ಪರೀಕ್ಷೆಗಳನ್ನು, ರಕ್ತ ಪರೀಕ್ಷೆಗಳನ್ನು ಮಾಡೋದ್ರಿಂದ ಅದರ ಖಚಿತತೆ ಉಂಟಾಗಿ ಸರಿಯಾದ ಚಿಕಿತ್ಸೆ ನೀಡೋದ್ರಿಂದ ರಾಸುಗಳು ತುರ್ತಾಗಿ ಗುಣ ಹೊಂದುತ್ತವೆ.
ಅಂತಿಮವಾಗಿ ಜಾನುವಾರುಗಳಲ್ಲಿನ ಸಾಮಾನ್ಯ ರೋಗಗಳು ಮತ್ತು ಅವುಗಳನ್ನು ಪತ್ತೆ ಹಚ್ಚುವಿಕೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ರೈತ ಬಾಂಧವರಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇನೆ, ಜಾನುವಾರುಗಳು ಯಾವುದೇ ರೋಗ ಲಕ್ಷಣಗಳನ್ನು ವ್ಯಕ್ತಪಡಿಸಿದಲ್ಲಿ ಅವುಗಳನ್ನು ತಾವು ಗ್ರಹಿಸಿ ಅವುಗಳಿಗೆ ಸಮೀಪದ ಪಶುವೈದ್ಯರನ್ನು ಕರೆಸಿ ಅದಕ್ಕೆ ಸೂಕ್ತ ಚಿಕಿತ್ಸೆ ಕೊಡಬೇಕು. ಅದಕ್ಕಿಂತನೂ ಮುಖ್ಯವಾಗಿ ವೈಜ್ಞಾನಿಕ ನಿರ್ವಹಣೆ, ಶುಚಿತ್ವ ಕಾಪಾಡಿಕೊಳ್ಳೋದ್ರಿಂದನೂ ಜೊತೆಗೆ ಕಾಲಕಾಲಕ್ಕೆ ಲಸಿಕೆಗಳನ್ನು ಹಾಕಿಸುವುದರಿಂದ ಸಮಗ್ರವಾಗಿ ನಾವು ಜಾನುವಾರುಗಳನ್ನು ಸಂರಕ್ಷಿಸಬಹುದು.
ಈ ಒಂದು ಜಾನುವಾರುಗಳಲ್ಲಿನ ಸಾಮಾನ್ಯ ರೋಗಗಳು ಮತ್ತು ಅದರ ಪತ್ತೆ ಹಚ್ಚುವಿಕೆಗೆ ಸಂಬಂಧಪಟ್ಟ ಹಾಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನ ಸಂಪರ್ಕವನ್ನ ಮಾಡುವಂಥದ್ದು ಹೇಗೆ?
Seven two zero four one three five zero seven six.
ಇದು ನಿಮ್ಮ ಸಂಪರ್ಕ ಸಂಖ್ಯೆ.
ಹೌದು ಹೌದು,
ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
Seven two zero four one three five zero seven six.
ಒಳ್ಳೆಯದು ಡಾಕ್ಟರ್ ಅಶ್ವಥ್ ನಾರಾಯಣಪ್ಪ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳಲ್ಲಿನ ಸಾಮಾನ್ಯ ರೋಗಗಳು ಮತ್ತು ಅದನ್ನ ಪತ್ತೆ ಹಚ್ಚುವಿಕೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ಕಾರ ಸರ್.